ನೋಡಿ, ನಾವು ಎಲೆಕ್ಷನ್ ಸಂದರ್ಭದಲ್ಲಿ ಜನತೆಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಏನು ನಮ್ಮ ಕಾಂಗ್ರೆಸ್ ಪಾರ್ಟಿ ಭರವಸೆಗಳನ್ನು ಕೊಟ್ಟಿದ್ದು ಅವೆಲ್ಲ ಈಡೇರಿಸಿದ್ವಿ.
ಹೌದು.
ಅದ್ರ ಜೊತೆಗೆ ಜನತೆಗೆ ರಸ್ತೆಗಳು ಕೊಡ್ತೀವಿ ಅಂತ ಹೇಳಿದ್ವಿ, ರಸ್ತೆಗಳು ಮಾಡ್ತಿದ್ವಿ. ಯಾಕಂದ್ರೆ ಬಹಳ ಹದಗೆಟ್ಟು ಹೋಗಿದ್ವು ಕೆಲವು ಸ್ಲಮ್ ಅಲ್ಲಿ. ಈ ಇಂಟರ್ವ್ಯೂ ನೋಡೋ ಟೈಮಲ್ಲಿ ಕೂಡ ಜನ ಅನ್ಬೋದು, ಭರತ್ ರೆಡ್ಡಿ ರಸ್ತೆ ಬಗ್ಗೆ ಮಾತಾಡ್ತಾನೆ, ನಮ್ಮ ಏರಿಯಾದಲ್ಲಿ ರಸ್ತೆ ಇಲ್ಲಲ್ಲಪ್ಪ ಅಂತ ಹೇಳಿ ಜನ ತಿಳ್ಕೊಬೋದು. ಅದನ್ನ ನಾನು ಜನಕ್ಕೆ ನಿಮ್ಮ ಮೂಲಕ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂತಂದ್ರೆ, ಬಹಳಷ್ಟು ವರ್ಷಗಳಿಂದ ಇಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ನಾವು ಬಂದ್ಮೇಲೆ ಅನುದಾನಗಳು ತಗೊಂಡ್ಬಂದು ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ. ನೀವು ನೋಡಿರ್ಬೋದು, ಈಗ 6 ಲೈನ್ ರೋಡ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಂಟ್ರೆನ್ಸ್ ರೋಡ್ಗಳು, ಸರ್ಕಲ್ಗಳು ಮಾಡ್ಕೊಂಡು ಹೋಗ್ತಿದ್ವಿ.
ನಿಜ.
ಈಗ ಇಂಟೀರಿಯರ್, ಈಗ MGNY ದಲ್ಲಿ ಒಂದು 125 ಕೋಟಿ ಅನುದಾನವನ್ನು ನಾವು ತಂದ್ಕೊಂಡಿದ್ದೀವಿ. ನಮ್ಮ ಸುರೇಶ್ ಅಣ್ಣವ್ರು ಕೊಟ್ಟಿದ್ರು. ನೀನು ಈ 125 ಕೋಟಿ ಖರ್ಚು ಮಾಡಿದ್ರೆ, ಅತಿ ಯಾರು ಫಾಸ್ಟ್ ಆಗಿ ಖರ್ಚು ಮಾಡ್ತಾರೋ ಅವ್ರಿಗೆ ನಾನು ಇನ್ನೊಂದು 40 ಕೋಟಿ ಬೋನಸ್ ಆಗಿ ಕೊಡ್ತೀನಿ ಅಭಿವೃದ್ಧಿಗೆ ಅಂತ ಹೇಳುದು. ನಾವು MGNY 125 ಕೋಟಿ ಟೆಂಡರ್ ಅನ್ನು ಮಾಡ್ಕೊಂಡಿದ್ವಿ, ಅಗ್ರಿಮೆಂಟ್ ಆಗಿದೆ. ಅದು ಭೂಮಿ ಪೂಜೆ ನಾನು ಹತ್ರದಲ್ಲಿ ಇಟ್ಕೋಬೇಕು.